ರಾಯಭಾಗ ತಾಲೂಕು ಸುಲ್ತಾನಪುರ ಗ್ರಾಮದ ಸರ್ವೆ ನಂಬರ್ ಐದರಲ್ಲಿನ ಸರ್ಕಾರಿ ಕೆರೆಯ ಹನ್ನೊಂದು ಎಕರೆ ಜಮೀನು ಇದೆ. ಸುಲ್ತಾನಪುರ ಗ್ರಾಮದ ಸರ್ಕಾರಿ ಕೆರೆಯ ಮಣ್ಣು ಕದಿಯುತ್ತಿರುವ ಖದೀಮರು. ಸ್ಯಾಟಲೈಟ್ ವರದಿ ಪರಿಣಾಮ ಸುಲ್ತಾನಪುರ ಗ್ರಾಮದ ಕೆರೆಗೆ ದೌಡಾಯಿಸಿದ ಚಿಕ್ಕೋಡಿ ಉಪವಿಭಾಗದ ಅಧಿಕಾರಿ ಸುಭಾಷ್ ಸಂಪಂಗಾವಿ, ತಹಸೀಲ್ದಾರ್ ಸುರೇಶ್ ಮುಂಜೆ. ಗ್ರಾಮದಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರರೇ ಕೆರೆಯ ಮಣ್ಣನ್ನ ಕದಿಯುತ್ತಿದ್ದಾರೆ ಎಂದು ಗ್ರಾಮದಲ್ಲಿ ಸಾರ್ವಜನಿಕರ ಆಕ್ರೋಶಕ್ಕೆ ಗ್ರಾಮಕ್ಕೆ ದೌಡಾಯಿಸಿದ್ದಾರೆ ಅಧಿಕಾರಿಗಳು. ಕೆರೆಗಳು ಸರ್ಕಾರದ ಆಸ್ತಿ. ಕೆರೆಯ ಮಣ್ಣನ್ನ ಕದಿಯುವುದು ಹಾಗೂ ಕೆರೆಯನ್ನ ಒತ್ತುವರಿ ಮಾಡುವುದು ಅಪರಾಧ. ಸಾರ್ವಜನಿಕ ಕೆರೆ ಆಸ್ತಿಯನ್ನ ಯಾರು ಸ್ವಂತಕ್ಕೆ ಬಳಸಿಕೊಳ್ಳಬಾರದು. ಚಿಕ್ಕೋಡಿ ಉಪವಿಭಾಗದ ಅಧಿಕಾರಿ ಸುಭಾಷ್ ಸಂಪಂಗಾವ್. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿಯೇ ಸರ್ವೆ ನಂಬರ್ ಐದರಲ್ಲಿನ ಹನ್ನೊಂದು ಎಕರೆ ಜಮೀನಿನಲ್ಲಿ ವಿಶಾಲವಾದ ಸರ್ಕಾರಿ ಕೆರೆ ಇದೆ. ಆ ಕೆರೆಯ ಫಲವತ್ತಾದ ಮಣ್ಣನ್ನು ಕಳೆದ ಕೆಲವು ದಿನಗಳಿಂದ ಪ್ರಭಾವಿ ಜಮೀನ್ದಾರರು ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಫಲವತ್ತಾದ ಕೆರೆ ಮಣ್ಣನ್ನ ಕದ್ದು ಒಯ್ಯುತ್ತಿದ್ದಾರೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದದನ್ನ ಸ್ಯಾಟಲೈಟ್ ಟಿವಿಯಲ್ಲಿ ಮಾರ್ಚ್ ನಾಲ್ಕರಂದು ಪ್ರಸಾರ ಮಾಡಿತು. ವರದಿಯ ಪರಿಣಾಮದಿಂದ ಚಿಕ್ಕೋಡಿ ಉಪವಿಭಾಗದ ಅಧಿಕಾರಿ ಸುಭಾಷ್ ಸಂಪಂಗಾವಿ, ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸುಲ್ತಾನಪುರ ಗ್ರಾಮದ ಸರ್ಕಾರಿ ಕೆರೆಗೆ ಭೇಟಿ ಕೊಟ್ಟು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಉಪವಿಭಾಗದ ಅಧಿಕಾರಿ ಸುಭಾಷ್ ಸಂಪಂಗಾವಿ, ರಾಯಭಾಗ ತಹಸೀಲ್ದಾರ್ ಸುರೇಶ್ ಮುಂಜೆ, ಕುಡಚಿ ಕಂದಾಯ ನಿರೀಕ್ಷಕ ರಾಜು ದಾನೋಳಿ, ಕಪ್ಪಲಗುದ್ದಿ ಗ್ರಾಮ ಪಂಚಾಯತ್ ಪಿಡಿಒ ಭರಮು ನಾಗನೂರ, ಮುಗಳಕೋಡ ಗ್ರಾಮ ಆಡಳಿತ ಅಧಿಕಾರಿ ಸಿದ್ದಪ್ಪ ಹತ್ತರಗಿ, ಹಂದಿಗುಂದ ಗ್ರಾಮ ಆಡಳಿತಾಧಿಕಾರಿ ಆನಂದ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯ ರಾಜು ಹುಕ್ಕೇರಿ, ದುಂಡೇಶ ಪಾಟೀಲ್, ರಾಜಪ್ಪ ಮಳ್ಳಿ, ಭರಮಪ್ಪ ಬಳಗಾರ, ದುಂಡಪ್ಪ ಪಾಟೀಲ್, ಶಿವಪ್ಪ ಬಾಗೋಜಿ, ನಾರಾಯಣ ಪಾಟೀಲ, ರಿಯಾಜ್ ನದಾಫ್ ಮತ್ತಿತರರು ಹಾಜರಿದ್ದರು.
ನಾವು ಅಲ್ಲಿಂದ ಕೆಲಸ ಬಿಟ್ಟು ಓಡಿ ಬಂದ್ವಿ ಅಲ್ಲ. ನೀವು ನೋಡ್ರಿ.